5ನೇ ತಾರೀಕು ಸಮಾವೇಶ ನಡೀತಾ ಇದೆ, ಸಿದ್ಧತೆಗಳು ಹೇಗಾಗ್ತಾ ಇದೆ?
ಸಿದ್ಧತೆಗಳನ್ನು ನಮ್ಮ ಪಕ್ಷದ ನಾಯಕರುಗಳು, ನಮ್ಮ MLAಗಳು, ಡಿಫೀಟೆಡ್ ಕ್ಯಾಂಡಿಡೇಟ್ಸು, ಬೇರೆ ಮುಖಂಡರುಗಳು ಮತ್ತು ನಮ್ಮೆಲ್ಲ ಕಾರ್ಯಕರ್ತರುಗಳು ಅವರೇ ಸಿದ್ಧತೆ ಮಾಡ್ತಾ ಇದ್ದಾರೆ. ಪಕ್ಷದ ವತಿಯಿಂದ ಮತ್ತೆ ಈ ಶೋಷಿತ ವರ್ಗಗಳ ಒಕ್ಕೂಟ, ಹಿಂದುಳಿದ ಜಾಗೃತಿಗಳ ಒಕ್ಕೂಟ ಮತ್ತು ಬೇರೆ ಬೇರೆ ಸಂಘಟನೆಗಳು ಇವರೆಲ್ಲ ಸೇರಿ 5ನೇ ತಾರೀಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತೆ ಈ ಶೋಷಿತ ವರ್ಗಗಳ ಸ್ವಾಭಿಮಾನಿ ಒಕ್ಕೂಟ ಅಂತ ಹೇಳ್ಕೊಂಡು ಮಾಡ್ತಿದ್ದಾರೆ.
ಏನು ಉದ್ದೇಶ ಏನು ಸರ್ ಈ ಸಮಾವೇಶದ?
ಏನಿಲ್ಲ, ಇವಾಗ ನಮ್ಮ ಸರ್ಕಾರ ಬಂದು ಅಧಿಕಾರಕ್ಕೆ ಬಂದು 2 ವರ್ಷಗಳು ಕೂಡ ಆಗಿಲ್ಲ. ನಾವು ಮುಖ್ಯಮಂತ್ರಿಗಳಾದಂಥ Siddaramaiah ಸಮರ್ಥವಾಗಿ ಆಡಳಿತ ಮಾಡ್ತಿದ್ದಾರೆ. ನಾವು ಕೊಟ್ಟಂಥ ಎಲ್ಲ ಚುನಾವಣೆಯಲ್ಲಿ ಕೊಟ್ಟಂಥ ಭರವಸೆಗಳನ್ನು ಕೂಡ ಈಡೇರಿಸಿಕೊಟ್ಟಿದ್ದಾರೆ. ಬಡವರಿಗೆ, ಎಲ್ಲ ಜಾತಿ ಧರ್ಮದ ಬಡವರು ಕೂಡ ಅನುಕೂಲ ಆಗುವಂಥ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಇಷ್ಟಾಗಿಯೂ ಕೂಡ ನಾವು ದೊಡ್ಡ ಮಹತ್ವ ಪಡ್ಕೊಂಡಿದ್ರು ಕೂಡ ಇವತ್ತು BJP ಮತ್ತು JDS ಪಕ್ಷದವರು ಕೇಂದ್ರದಲ್ಲಿ ಅಧಿಕಾರದಿದ್ದೀವಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅಧಿಕಾರನ ದುರ್ಬಳಕೆ ಮಾಡಿಕೊಂಡು ಸರ್ಕಾರನ ಅಸ್ಥಿರಗೊಳಿಸಬೇಕು ಅಂತ ಹೇಳಿ ತಂದೆಯವ್ರ ಮೇಲೆ ಸುಳ್ಳು ಅಪಪ್ರಚಾರ ಮಾಡಿ, ಸುಳ್ಳು ಆರೋಪ ಹೊರಿಸಿ, ತನಿಖಾ ಸಂಸ್ಥೆಗಳನ್ನು ಉಪಯೋಗಿಸ್ಕೊಂಡು, ರಾಜ್ಯಪಾಲರ ಕಚೇರಿಯನ್ನು ಉಪಯೋಗಿಸ್ಕೊಂಡು ಹೇಗಾದರೂ ಮಾಡಿ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಅವ್ರ ವರ್ಚಸ್ಸಿಗೆ ಧಕ್ಕೆ ತರಬೇಕು ಅಂತ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ನಾವು ನೇರವಾಗಿ ಜನರ ಹತ್ರನೇ ಹೋಗಿ ಹೇಗೆ BJPಯವರು ಮತ್ತು JDS ಅವರು ಷಡ್ಯಂತ್ರ ಮಾಡಿ ಚುನಾಯಿತ ಸರ್ಕಾರನ ಬೀಳಿಸುವಂಥ ಕೆಲಸ ಮಾಡ್ತಾರೆ, ಒಬ್ಬರು ಹಿಂದುಳಿದ ವರ್ಗದ ನಾಯಕರನ್ನ ತುಳಿಯುವಂಥ ಕೆಲಸ ಮಾಡ್ತಾರೆ ಅನ್ನೋದನ್ನು ಜನರಿಗೆ ಅದನ್ನು ಮನದಟ್ಟು ಮಾಡಿಕೊಡ್ಬೇಕು ಅಂತ ಹೇಳಿ ಇಡೀ ರಾಜ್ಯದಂತ ಸಮಾವೇಶ ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ಕಡೆ ರಾಯಚೂರಿನಲ್ಲಿ ಆಗಿತ್ತು, ಈಗ Hassan ದಲ್ಲಿ ಆಗ್ತಾ ಇದೆ.
ಈಗ ಫಲಿತಾಂಶದ ನಂತರ ಅದು ಕಡಿಮೆ ಆಗಿದೆಯಾ ಅಥವಾ ಹೇಗೆ ಅಂತ ಈ ತರ ಮಾಡುವಂಥದ್ದು?
ಸರ್ಕಾರ ಅಸ್ಥಿರಗೊಳಿಸುವಂಥದ್ದು
ಈಗ ಫಲಿತಾಂಶ ಆದಮೇಲೆ ಅಫ್ಕೋರ್ಸ್ ನಮಗೊಂದಷ್ಟು ನೈತಿಕ ಜಯ ಸಿಕ್ಕಿದೆ. ಅವರು ಕೂಡ ಸ್ವಲ್ಪ ಡಿಮಾರಲೈಸ್ ಆಗಿರ್ತಾರೆ, ಈ ರೀತಿ ಮಾಡಬಾರ್ದು, ಜನರ ಬೆಂಬಲ ಇಲ್ಲ ಅಂತ ಅವರು ಮನದಟ್ಟು ಮಾಡ್ಕೊಂಡಿರ್ತಾರೆ. ಆದರೆ BJPಯವರು ನಿಮ್ಗೆ ಗೊತ್ತಿರೋ ಹಾಗೆ ಅಧಿಕಾರ ದಾಹಿಗಳು, ಬಹಳ ಬಂಡ ಜನ. ಅವರು ಯಾವ ಕೃತ್ಯ ಮಾಡೋದಕ್ಕೂ ಹೇಸೋದಿಲ್ಲ ಅಧಿಕಾರ ಪಡೆಯೋದಕ್ಕೆ. ಸೊ ಹಾಗಾಗಿ ಅವ್ರ ಪ್ರಯತ್ನ ಮುಂದುವರಿಸ್ತಾರೆ ಅಂತ ಗೊತ್ತು. ಆದರೆ ನಮಗೆ ಅವರಷ್ಟು ಅಧಿಕಾರ ಇಲ್ಲ, ಹಣ ಇಲ್ಲ. ನಮಗಿರೋ ಬಲ ಅಂತಂದರೆ ಜನರ ಬಲ, ಬೆಂಬಲ ಮಾತ್ರ. ಹಾಗಾಗಿ ನಾವು ಜನರ ಹತ್ರ ನೇರವಾಗಿ ಹೋಗಿ ಈ ಸಮಾವೇಶಗಳನ್ನು ಮಾಡ್ತೀವಿ.
ಸಮಾವೇಶದ ಮೂಲಕ ಉತ್ತರ ಸಿಗುತ್ತಾ ಅಂತ ಸರ್?
ಸಮಾವೇಶದ ಉತ್ತರ ಅಂತ ನಾವು ಜನಕ್ಕೆ ತಿಳಿಸ್ಕೊಡ್ಬೇಕು, ಹೇಗೆ BJP ಹುನ್ನಾರ ಮಾಡ್ತಿದ್ದಾರೆ, ಹಿಂದುಳಿದ ವರ್ಗದ ನಾಯಕರನ್ನು ತುಳಿಯೋದಕ್ಕೆ ಮತ್ತು ಸರ್ಕಾರನ ಬೀಳಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಜನಕ್ಕೆ ಗೊತ್ತಾಗಬೇಕು. ಹಾಗಾಗಿ ಅದಕ್ಕೋಸ್ಕರ ಮಾಡ್ತಾ ಇದ್ದೀವಿ.
ಸುಮಾರು ಎಷ್ಟು ಲಕ್ಷ ಜನ ಸೇರ್ಬೋದು ಡಾಕ್ಟರ್?
ಗೊತ್ತಿಲ್ಲ, 2 ಲಕ್ಷ ಜನ ಸೇರ್ಬೋದು ಅಂತ ಎಲ್ಲರೂ ಅಂದಾಜು ಮಾಡ್ತಿದ್ದಾರೆ. ಬಟ್ ಎಲ್ಲ ಸಂಘಟನೆಗಳು, ಪಕ್ಷದವರು ಎಲ್ಲರೂ ಕೂಡ ಬರ್ತಿದ್ದಾರೆ. ಹಾಗಾಗಿ ದೊಡ್ಡ ಮಟ್ಟದಲ್ಲೇ ಕಾರ್ಯಕ್ರಮ ಆಗುತ್ತೆ.
ಸರ್, ವಿಚಾರ.